Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಬಹು ವರ್ಷಗಳ ಬೇಡಿಕೆಯಾಗಿದ್ದ ಅಡವಿ ಹುಲಗಬಾಳ ತಾಂಡ ಸಂಪರ್ಕಿಸುವ ಸೇತುವೆಯನ್ನ ಪೂರ್ಣಗೊಳಿಸಲಾಗಿದ್ದು, ಗ್ರಾಮಸ್ಥರ ಸಂಚಾರಕ್ಕೆ ಮುಕ್ತಗೊಳಿಸಲಾಗಿದೆ ಎಂದು ಶಾಸಕ CS Nadagouda ಹೇಳಿದರು.
ಇಲ್ಲೊಂದು ದೇವ್ರ ಬಾರಿ ಬರುತ್ತಲ್ಲ, ಇದರ ಮಾಳಿಂಗರಾಯನ ದೇವಸ್ಥಾನ ಬರುತ್ತೆ. ಅದನ್ನು ಹಚ್ಕೊಂಡು ಇವತ್ತು ಹಗರಗುಂಡವರೆಗೂ ಈ ರಸ್ತೆ ಹೋಗಿ ಕೂಡ್ಕೊಳ್ಳುತ್ತೆ. ಸೊ ಬಹಳ ಒಂದು ಹತ್ತಿರದ ಮತ್ತು ಹೊಲಗಾವಲಿಗೆ ಹೋಗ್ತಕ್ಕಂಥದ್ದಕ್ಕೆ ಬಹಳ ಅನುಕೂಲ ಆಗ್ತಕ್ಕಂಥ ಒಂದು ರಸ್ತೆ ಇದು. ಇದು ಬಹಳ ಜನರಿಗೆ ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಬಹಳ ಸಹಕಾರ ಕೊಟ್ಟಿದ್ದಾರೆ ಇಲ್ಲೆಲ್ಲ ರೈತರೆಲ್ಲರೂ ಬಹಳ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ವಿದಿನ್ ಟೈಮ್ ಮುಗಿಯೋಕ್ಕೆ ಸಾಧ್ಯ ಆಯ್ತು. ಮತ್ತು ತಾಂಡದ ಜನ ಬಹಳ ಸಂಕಷ್ಟದಲ್ಲಿದ್ದರು. ಹಾವು ಕಡ್ತ ಮತ್ತೊಂದು ನೀರಲ್ಲಿ ಹೋಗೋದು, ಯಾಕಂದ್ರೆ ಬ್ರಿಡ್ಜ್ ಕಿತ್ತಿ ಬಿಟ್ರು. ಅದನ್ನು ಕಿತ್ತಿ ಸೈಡ್ ಡೈವರ್ಷನ್ ಮಾಡಿ ಹಾಕಿಬಿಟ್ಟಿದ್ರು. ಅದು ಕೂಡ ಕಿತ್ಕೊಂಡು ಹೋಗ್ಬಿಟ್ಟು ಭಾಳ ಕಷ್ಟದಲ್ಲಿದ್ದರು. ಇವತ್ತು ಅವ್ರಿಗೆ ನಿಟ್ಟುಸಿರು ಬಿಡುವಂತಾಗಿದೆ. ಅವರು ಕೂಡ ಇವತ್ತು ರಾತ್ರಿ ಹಗಲಿ ಕೂಡ ಸಂಪರ್ಕವನ್ನು ಮಾಡ್ತಕ್ಕಂಥ, ಊರ ಜೊತೆ ಸಂಪರ್ಕ ಇಡುವಂಥದ್ದಕ್ಕೆ ಸಾಧ್ಯ ಆಗಲಿಕ್ಕೆ ಆಗಿದೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರೂ ಸಹಕರಿಸಿದ್ದಾರೆ, ಊರನವರು, ತಾಂಡದವರು, ಎಲ್ಲ ಇಲ್ಲಿ ರೈತರು ಎಲ್ಲರೂ ಸಹಕರಿಸಿ ಭಾಳ ಯಶಸ್ವಿಯಾಗಿ ಮತ್ತು ಭಾಳ ಒಳ್ಳೆಯ ಗುಣಮಟ್ಟದ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಅಂದರೆ ಹಿಂದಿನ ಯೋಜನೆಯನ್ನು ರೂಪಿಸಿದ್ರು ಅಷ್ಟೇ,
ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟರು, ದುಡ್ಡು ಇರಲಿಲ್ಲ ಅದರಲ್ಲಿ. ಇವ್ರೇನು ಮಾಡಿದರು, ಇವು ಈ ಥರ ಆಗಿ ಚುನಾವಣೆ ಸಂದರ್ಭದಲ್ಲಿ ಭಾಳಷ್ಟು ಇಂಥ ಕೆಲಸಗಳಿಗೆ ಅಪ್ರೂವಲ್ ಕೊಟ್ಟು ಹೋಗಿದ್ರು. ಆದರೆ ಅವು ಯಾವೂ ಕೂಡ ಅಪ್ರೂವ್ ಆಗಲಿಲ್ಲ. ಸರ್ಕಾರ ಬಂದ ಮೇಲೆ ಎಲ್ಲ ಸ್ಥಗಿತ ಇಡ್ತದೆ. ಯಾವ್ಯಾವ ಕೆಲಸ ಪ್ರಾರಂಭ ಮಾಡಿಲ್ಲ ಎಲ್ಲ ವಿಡ್ರಾ ಮಾಡಿರಿ ಅಂತ ಹೇಳಿದ್ರು. ಸೊ ಇವು ಕೂಡ ವಿಡ್ರಾ ಆಗುವಂಥ ಸ್ಟೇಜ್ನಲ್ಲಿತ್ತು. ನಾವು ಹೋಗಿ ಮತ್ತೆ ಇವೆಲ್ಲ ಒತ್ತಾಯ ಮಾಡಿ ನಿಮ್ಮ ಮೊನ್ನೆ ಹೋದಂಥ ಬ್ಯಾಳ ಬ್ರಿಡ್ಜ್ ಆಗಲಿ, ಇದು ಆಗಿರ್ಬೋದು, ಇನ್ನೊಂದು 9 ವರ್ಕ್ಸ್ ಎಲ್ಲನೂ ಅಪ್ರೂವಲ್ ಮತ್ತೆ ಪಡೆದಿವಿ. ಈ ನಾ ಮೊನ್ನೆ ಇದಕ್ಕೆ ಹೋಗಿದ್ದೀವಲ್ಲ, ವನಹಳ್ಳಿದಾಗಲಿ, ಇವಕ್ಕೆಲ್ಲ ಮತ್ತೆ ಪುನಃ ನಾವು ಆ್ಯಕ್ಚುಲಿ ಅದನ್ನು ನಾವು ಹಿಂದಿನ ಶಾಸಕರು ಇದಕ್ಕೆ ಇದನ್ನು ಮಾಡಿದಾರಪ್ಪ, ಪ್ರಪೋಸಲ್ ಕೊಟ್ಟಿದ್ದಾರೆ, ನಾವು ಇದನ್ನು ಬೇರೆ ಕಡೆ ರಾಜಕೀಯವಾಗಿ ಬದಲಾವಣೆ ಮಾಡಬೇಕು, ಇಲ್ಲದೇ ಇದ್ರೆ ನಮ್ಮ ಹೆಸರು ಬರೋಂಗಿಲ್ಲ, ಇವೆಲ್ಲ ಆಲೋಚನೆ ನಾವು ಮಾಡಲಿಕ್ಕೆ ಹೋಗಿಲ್ಲ. ಏನೇ ಆಗಲಿ ಜನಕ್ಕೆ ಅನುಕೂಲ ಆಗಾಕ ನಾವು ಕೂಡ ಮಾತು ಕೊಟ್ಟಂಥ ಕೆಲಸಗಳೇ ಇದ್ವಿ. ನಾವಿದ್ದಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಮಾಡ್ತೀವಿ ಅಂತ ಜನರಿಗೆ ನಂಬಿಕೆ ಭರವಸೆ ಕೊಟ್ಟಿದ್ವಿ. ಅದಕ್ಕೋಸ್ಕರ ಅವನ್ನ ರಾಜಕೀಯ ಯಾವುದೂ ಇದರಲ್ಲಿ ಬೆರೆಸದೆ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಇವನ್ನೆಲ್ಲನೂ ಮಾಡಿದ್ದೀವಿ. ಹಣ ಬಂತು, ಬಿಡುಗಡೆ ಮಾಡಿದರು. ಆ ಪ್ರಕಾರವಾಗಿ ಬಿಡುಗಡೆ ಆದ ತಕ್ಷಣ ಟೆಂಡರ್ ಕರೆದು NV Kulkarni ಅಂತ ಏಜೆನ್ಸಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ವಿದಿನ್ ಟೈಮ್ 1.5 ತಿಂಗಳ ಮುಂಚೆನೇ ಮುಗಿಸ್ಕೊಟ್ಟಿದ್ದೆ. ಗುಡ್ ಕಾಂಟ್ರಾಕ್ಟು, ಒಳ್ಳೆ ಕಾಂಟ್ರಾಕ್ಟು ಮಾಡಿಕೊಟ್ಟಿದ್ದಾನೆ. ಮತ್ತು ಇಲಾಖೆಯವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಗುಣಮಟ್ಟ ಕಾಪಾಡೋದ್ರಲ್ಲಿ ಕೂಡ ಯಶಸ್ವಿಯಾಗಿದೆ.
ಈ ಹಳ್ಳದ ನೀರಾಗಿ ಅನುಕೂಲಕ್ಕೆ ಬೆಳೆಗೆ ಇಲ್ಲಿ ಮಾಂಸದ ತ್ಯಾಜ್ಯ ಎಸೆಯೋದು ಮತ್ತು ಈ ಡ್ರೈನ್ ನೀರು ಬಿಡ್ತಾ ಇದ್ದಾರೆ, ಊರಿನ ಡ್ರೈನ್ ನೀರು ಇದಕ್ಕೆ ಸಂಪರ್ಕ ಕೊಟ್ಟಿದ್ದಾರೆ. ಅದು ಏನಾದರೂ ಸ್ಟಾಪ್ ಮಾಡೋಕೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡಲಿಕ್ಕೆ?
ಪಂಚಾಯತಿ PDO ಇಲ್ಲೇ ಇದ್ದಾರೆ. ಆ ಥರ ಸಿವೇಜ್ ವಾಟ್ರನ್ನ ಇಲ್ಲಿಗೆ ಕನೆಕ್ಟ್ ಮಾಡಿದರೆ ಅದನ್ನು ದಯವಿಟ್ಟು ಅದನ್ನು ಇಮಿಡಿಯೇಟ್ಲಿ ಬಂದ್ ಮಾಡಿರಿ.
ಕನೆಕ್ಟ್ ಮಾಡಿದ
ಒಂದು ಇಂಗು ಗುಂಡಿಯನ್ನು ಮಾಡಿ, ಆ ಇಂಗು ಗುಂಡಿಯಲ್ಲಿ ಸಂಪೂರ್ಣ ನೀರು ಇಂಗುವಂಗೆ ಮಾಡಿ ಅದು ಹಳ್ಳಕ್ಕೆ ಸೇರಿದಂಗೆ ನೋಡ್ಕೊಳ್ಳಿ.
ನೀರು ಕಲುಷಿತ ಆಯಿತು ಅಂದ್ರೆ
ಭಾಳ ಜಾಸ್ತಿ ಆಗ್ಬಿಡುತ್ತೆ.
2008-9ರಲ್ಲಿ ಭಾರೀ ಮಳೆಯಾದಾಗ ಈ ಸೇತುವೆ ಕೊಚ್ಚಿ ಹೋಗಿತ್ತು. ನಮ್ಮದೇ ಸರ್ಕಾರದ ಅವಧಿಯಲ್ಲಿ ಸೇತುವೆಯನ್ನ ತಾತ್ಕಾಲಿಕವಾಗಿ ನಿರ್ಮಿಸಿದ್ದೆವು. ಈಗ ಒಂದೇ ವರ್ಷದ ಅವಧಿಯಲ್ಲಿ ಸೇತುವೆ ನಿರ್ಮಿಸಿ ಜನರ ಸಂಚಾರಕ್ಕೆ, ರೈತರ ಓಡಾಟಕ್ಕೆ ಅನುಕೂಲ ಕಲ್ಪಿಸಿದ್ದೇವೆ ಎಂದರು. ಇದೇ ವೇಳೆ ಗ್ರಾಮಸ್ಥರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಶಾಸಕರಿಗೆ ಮನವಿ ಮಾಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.